Welcome to wishful Aduge Mane. ಇವತ್ತು ನಾವು ಹೆಸರು ಬೇಳೆನ ಯೂಸ್ ಮಾಡಿ ಒಂದು ಸೂಪರಾಗಿರೋ ರೆಸಿಪಿನ ಮಾಡೋಣ. ತುಂಬ ಬೇಗ ಮಾಡ್ಕೋಬೋದು, ತುಂಬ ಸುಲಭ ಕೂಡ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ನಾನು ಹೆಸರು ಬೇಳೆನ ನೆನೆಸ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಬೌಲ್ ಬರುತ್ತಲ್ಲ, ಆ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ನಾನು ಹೆಸರು ಬೇಳೆನ ನೆನೆಸ್ಕೊಂಡಿದ್ದೀನಿ. ಎರಡರಿಂದ ಮೂರು ಅವರ್ ನೆಂದರೆ ಸಾಕಾಗುತ್ತೆ. ನೋಡಿ, ಇದ್ರ ನೀರನ್ನು ತಕ್ಕೊಂಡು ಬರೋಣ. ನೋಡಿ, ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀವಲ್ಲ, ನೀರು ತೆಗ್ದಿರೋ ಹೆಸರು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆ ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು. ನಾವು ಯಾವಾಗಲೂ ಕೋಸಂಬರಿ ಮಾಡ್ತಾ ಇರ್ತೀವಲ್ವ, ಈ ಥರನೂ ಮಾಡ್ಕೊಬೋದು. ನೋಡಿ, ಅದ್ರ ಜೊತೆಗೇ ಒಂದು ಇಂಚಾಗುವಷ್ಟು ಶುಂಠಿ, ಎರಡು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಖಾರ ನೋಡಿ ಬೇಕಾದರೆ ಹಾಕೋಬೋದು. ನೋಡಿ, ಇದಕ್ಕೇ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಬರ್ತೀನಿ. ತುಂಬಾ ಸಣ್ಣದಾಗಿ ಪೇಸ್ಟ್ ಆಗಬೇಕು. ನೋಡಿ ಎಷ್ಟು ಸಣ್ಣದಾಗಿದೆ. ಈ ಥರ ಸಣ್ಣದಾಗಿ ಪೇಸ್ಟನ್ನು ಮಾಡ್ಕೊಂಬಂದಿದ್ದೀವಿ. ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಒಂದು ಪಾತ್ರೆನ ತೊಗೊಂಡು ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿ ನೋಡಿ ಉಪ್ಪನ್ನು ಸೇರಿಸ್ಕೊಬೇಕು. ಹಾಗೆಯೇ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಸೂರಿ ಮೇಥಿ ಸ್ವಲ್ಪ, ಅರಿಶಿನ ಪುಡಿ, ನಾನಿಲ್ಲಿ ಸ್ವಲ್ಪ ಎಳ್ಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾವು ಮಿಕ್ಸಿ ಮಾಡ್ಕೊಬಂದ್ವಲ್ಲ ಪೇಸ್ಟು, ಅದನ್ನು ಕೂಡ ಸೇರಿಸ್ಕೊಬೇಕು. ನೋಡಿ, ಈ ಪೇಸ್ಟನ್ನು ಕೂಡ ಸೇರಿಸಿ ಕಲಿಸ್ಕೋಬೇಕು. ನಾವು ಮೊದಲೇ ನೀರು ಹಾಕಿ ಕಲಿಸ್ಕೊಬಾರ್ದು. ನಾವು ಈ ಪೇಸ್ಟನ್ನು ಮಾಡ್ಕೊಂಡಿದ್ದೀವಲ್ಲ, ಅದರಲ್ಲೇ ಕಲ್ಸೋಕ್ಕಾಗತ್ತೆ ನೋಡಿ. ಬೇಕಾದರೆ ಮಾತ್ರ ಸ್ವಲ್ಪ ನೀರನ್ನು ಸೇರಿಸ್ಕೊಬೇಕಾಗತ್ತೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಮೊದಲು. ಲಂಚ್ ಬಾಕ್ಸಿಗೆ ತುಂಬ ದಿಢೀರಂತ ಆಗುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಕೊಡ್ಬೋದು. ರಾತ್ರಿ ಹೆಸರುಬೇಳೆ ನೆನೆಸಿದ್ರೂ ಆಗುತ್ತೆ, ಇಲ್ಲ ಎರಡು ಅವರ್ ಮುಂಚೆ ನೆನೆಸ್ಕೊಂಡ್ರೂ ಕೂಡ ಆಗುತ್ತೆ. ನಾವು ಇದಕ್ಕೆ ಹೆಸರುಬೇಳೆ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ನೀವು ಮತ್ತೆ ಇದಕ್ಕೆ ಯಾವ ಗ್ರೇವಿನೂ ಮಾಡಬೇಕು ಅಂತ ಏನಿಲ್ಲ, ಸಡನ್ನಾಗಿ ಬೇಕಾದರೂ ಮಾಡ್ಕೊಬೋದು. ಮನೆಗೆ ಯಾರಾದ್ರು ರಿಲೇಟಿವ್ಸ್ ಬಂದರು ಅಂದರೆ ದಿಢೀರಾಗಿ ಏನಪ್ಪ ಸ್ಪೆಷಲ್ ಮಾಡೋದು ಅನ್ನೋ ಹಾಗಿಲ್ಲ, ಪಟ್ಟಂತ ನಾವು ಇದನ್ನೇ ಮಾಡ್ಕೊಡ್ಬೋದು. ನೋಡಿ, ಎಷ್ಟು ಮಿಕ್ಸ್ ಮಾಡಿದ್ದೀವಲ್ವ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳೋಣ. ನಾವು ಪೂರಿ ಮಾಡ್ತೀವಲ್ಲ, ಅದಕ್ಕೆ ಕಲಸಿದ್ರೆ ಸಾಕಾಗತ್ತೆ. ಜಾಸ್ತಿ ನೀರಾದರೆ ತೆಳುವಾಗ್ಬಿಡುತ್ತೆ. ನಾವು ಇದನ್ನು ಮತ್ತೆ ಜಾಸ್ತಿ ಹೊತ್ತು ನೆನೆಸಂಗೂ ಇಲ್ಲ, ದಿಢೀರಾಗಿ ಆವಾಗಲೇ ಮಾಡ್ಕೊಬೋದು. ನಾವು ಇದನ್ನು ಪೂರಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಬರೋಣ. ಈ ಥರ ಕಲಿಸ್ಕೊಂಡಿದ್ದೀವಲ್ವ. ಇವಾಗ ಇದಕ್ಕೇ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋಣ. ಎಣ್ಣೆ ಹಾಕ್ಕೊಂಡು ಮತ್ತೆ ನಾದ್ಕೋಬೇಕು ಒಂದು ಸ್ವಲ್ಪ. ನೋಡಿ, ಈ ಥರ ನಮಗೆ ಎಷ್ಟು ಚೆನ್ನಾಗಿ ಬಂದರೆ ಸಾಕಾಗತ್ತೆ. ನೋಡ್ತಾ ಇದ್ರಲ್ಲ ಹದ, ಈ ಹದ ಬಂದರೆ ಸಾಕು. ಒಂದು ಐದು ನಿಮಿಷ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಐದು ನಿಮಿಷ ಆಗಿದೆ. ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೋಡಿ, ಒಂದು ಉಂಡೆನ ತಗೊಂಡು ಹಿಟ್ಟಲ್ಲಿ ಹತ್ಕೊಂಡು ಅರಿಬೇಕು. ನಾವು ಪೂರಿಗೆಲ್ಲ ಯಾವ ಥರ ಮಾಡ್ಕೊತೀವೋ ಆ ಥರ ಮಾಡ್ಕೊಂಡ್ರೆ ಸಾಕಾಗುತ್ತೆ.
ನೀವು ಒಂದು ಸರಿ ಮಾಡಿದರೆ ಪದೇ ಪದೇ ಮಾಡಿಸ್ಕೊಂಡು ತಿಂತಾರೆ ಮಕ್ಕಳು, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಈ ಥರ ಈ ಥರ ಇರಬೇಕು. ನೋಡಿ, ನಾನು ಎಲ್ಲದನ್ನು ಇದೇ ಥರ ಮಾಡ್ಕೊಂಬರ್ತೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಬಾಣಲಿನ ತಗೊಂಡು ಎಣ್ಣೆನ ಹಾಕಿ ಬಿಸಿ ಮಾಡ್ಕೊಬೇಕು. ಎಣ್ಣೆ ಚೆನ್ನಾಗಿ ಕಾಯಬೇಕು, ಅಲ್ಲಿ ತನಕ ಬಿಸಿ ಮಾಡ್ಕೊಬೇಕು. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾವು ಮಾಡಿರೋ ಪೂರಿನ ಹಾಕ್ಕೊಳ್ಳೋಣ. ನೋಡಿ, ಎಣ್ಣೆ ನೀಟಾಗಿ ಕಾದರೆ ಸಕ್ಕತ್ತಾಗಿ ಬರುತ್ತೆ. ನಾವು ಲಂಚ್ ಬಾಕ್ಸಿಗೆಲ್ಲ ತುಂಬ ಹೆಲ್ದಿಯಾಗಿ ಮಾಡ್ಕೊಡ್ಬೇಕು ಅಂತ ಇರ್ತೀವಿ, ಏನು ಮಾಡ್ಕೊಡೋದಪ್ಪ ಅಂತ ಗೊತ್ತಾಗಲ್ಲ. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ. ನೋಡಿ, ನೀಟಾಗಿ ಉಬ್ಬಿ ಬರುತ್ತೆ. ಇನ್ನೂ ಒಂದು ಸೈಡ್ ಬೇಯಿಸ್ಕೊಬೇಕು. ಎರಡು ಸೈಡು ನೀಟಾಗಿ ಬೆಂದಿದೆ. ಇವಾಗ ಇದನ್ನು ತಕ್ಕೊಂಡು ನೆಕ್ಸ್ಟ್ ಬೇಯಿಸ್ಕೊಳ್ಳೋಣ. ನೋಡಿ ನೋಡಿ ಈ ಥರ ಚೆನ್ನಾಗಿ ಊದಿ ಬರಬೇಕು. ಮಕ್ಳುಗಳು ಹಸ್ದು ಬಂದಾಗ ಈ ಥರ ಮಾಡಿಕೊಟ್ರೆ ತುಂಬಾ ಖುಷಿಯಾಗಿ ತಿಂತಾರೆ. ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಪ್ಲೇಟ್ ರೆಡಿ ಇದೆ. ನಾವು ಮಾಡಿರೋ ಪೂರಿ ಕೂಡ ರೆಡಿ ಇದೆ. ನೋಡ್ತಾ ಇರಲ್ಲ, ಕಲರ್ ಕೂಡ ಎಷ್ಟು ಸಕ್ಕತ್ತಾಗಿದೆ ಅಂತೇಳಿ. ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಅದ್ಭುತ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಪೂರಿ ಮಾಡಿ ನಾನು ರೆಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಪಲ್ಯ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಹಾಗೆ ಬೇಕಾದರೂ ತಿನ್ಬೋದು. ತುಂಬ ಅಂದರೆ ನೋಡ್ತಾ ಇದ್ರಲ್ಲ, ಲೇಯರ್ ಅಷ್ಟು ಚೆನ್ನಾಗಿ ಕಾಣಿಸ್ತದೆ. ನೋಡಿ ನೋಡಿ ಲಂಚ್ ಬಾಕ್ಸಿಗೆ ಕೂಡ ಹಾಕ್ಬೋದು. ಇದ್ರ ಜೊತೆಗೆ ಚಟ್ನಿ ಪುಡಿ ಜೊತೆನಾದರೂ ತಿನ್ಬೋದು, ಸಾಗು ಬೇಕಿದ್ರೂ ಮಾಡ್ಕೊಬೋದು. ಹಾಗೆ ತುಂಬ ಟೇಸ್ಟಿಯಾಗಿದೆ. ಏಕೆಂದರೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಶುಂಠಿ ಹಾಕಿದ್ದೀವಿ, ಆದ್ದರಿಂದ ತುಂಬಾ ಚ ಟೇಸ್ಟಿಯಾಗಿರುತ್ತೆ. ನಮ್ಗೆ ಯಾವ ಪಲ್ಯನೂ ಬೇಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ರುಚಿ ನೋಡಿ ಹೇಳ್ತೀನಿ. ಹ್ಞೂ ಯಾವ ಪಲ್ಯನೂ ಬೇಡ, ಅಷ್ಟು ರುಚಿಯಾಗಿದೆ. ನೀವು ಉಪ್ಪಿನಕಾಯಿ ಇದ್ದರೆ ಸಾಕು, ಅದ್ರ ಜೊತೆ ಕೂಡ ತಿನ್ಕೊಬೋದು. ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ, ತುಂಬ ಸುಲಭವಾಗಿ ಮಾಡ್ಕೋಬೋದು. ನೀವು ಒಂದ್ಸರಿ ಮನೇಲಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ Wishful Aduge Maneಗೆ. Thank you.